ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋನಲ್ಲಿ ಒಂದು ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೇನೆ. ಅದರಲ್ಲೂ ನಮ್ಮ ಯುವಕರಿಗೆ, ಪುರುಷರಿಗೆ ಮತ್ತು ಹೊಸ ಹೊಸ ಒಂದು ಬಿಸ್ನೆಸ್ ಕಡೆ ಹೊಸ ಹೊಸ ವ್ಯಾಪಾರಗಳು ಶುರು ಮಾಡುವ ಅಂಥವ್ರಿಗೆ, ಇಲ್ಲ ಒಂದು ಹೊಸದಾಗಿ <clears throat> ಒಂದು ಏನಾದರೂ ಒಂದು ಹೊಸ ದಾರಿ ಹಿಡಿಯುವಂಥವ್ರಿಗೆ ಇದು ಒಂದು ಉಪಯೋಗವಾಗುವಂತಹ ಸಂದೇಶ ಇದು. ಸ್ನೇಹಿತರೆ, ಹಣ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ಆದರೆ ನಿಮ್ಮ ಹತ್ರ ಇರುವಂಥ ಹಣ ಕಳೆದೋದ್ರೆ ಮತ್ತು ಗಳಿಯೋಕ್ಕೆ ತುಂಬ ಸಮಯನೂ ಬೇಕಾಗುತ್ತೆ, ಯಾರೂ ನಿಮ್ಮ ಕೈ ಹಿಡಿಯಲ್ಲ. ಸ್ನೇಹಿತರೆ, ದೊಡ್ಡವರು ಹೇಳ್ತಾರೆ, ಎಲ್ಲಿ ಬೆಲ್ಲ ಇದ್ದರೆ ಅಲ್ಲಿ ನೊಣ ಬರುತ್ತೆ ಅಂತ. ಆ ರೀತಿ ನಿಮ್ಮ ಹತ್ರ ಹಣ ಇದ್ದರೆ ಮಾತ್ರ ಸ್ನೇಹಿತರು, ಬಂಧುಗಳು, ಅಂತಮ್ಮಂದರು, ದಾಯಾದಿಗಳು ಎಲ್ಲರೂ ನಿಮ್ಮ ಹತ್ರ ಬರ್ತಾರೆ, ಸೆಲ್ಯೂಟ್ ಹೊಡಿತಾರೆ, ಅಣ್ಣ ಅಂತ ಕರೀತಾರೆ, ಗೌರವ ಕೊಟ್ಟು ಮಾತಾಡ್ತಾರೆ. ಆದರೆ ನಿಮ್ಮಲ್ಲಿರುವಂತಹ ಹಣ ಖಾಲಿ ಆದರೆ ಯಾರೂ ನಿಮಗೆ ಗೌರವ ಕೊಡಲ್ಲ. ಇದು ನಿಮ್ಮ ನಿತ್ಯ ಜೀವನದಲ್ಲಿ ಒಂದು ಉಪಯೋಗ ಮಾಡ್ಕೊಬೇಕಾಗಿರುವಂತಹ, ಗಮನದಲ್ಲಿಟ್ಕೊಳ್ಬೇಕಾಗಿರುವಂಥ ಸಂದೇಶ. ನಿಮ್ಮ ಹತ್ರ ಇರುವಂತಹ ಕಷ್ಟಗಳನ್ನು ಹೇಳ್ಕೊಂಡ್ರೆ ಅವ್ರು ಯಾರೂ ಸಹಾಯ ಮಾಡಲ್ಲ. ಬದಲಾಗಿ ನಿಮ್ಮನ್ನು ಒಂದು ಹೀನವಾಗಿ ನೋಡ್ತಾರೆ. ಒಂದು ನೀವು ಒಂದು ಏನೋ ಒಂದು ಮೆಟ್ಲು ಇಳಿದ ರೀತಿ, ಕುಗ್ಗಿದ ರೀತಿಯಲ್ಲಿ ನಿಮ್ಮನ್ನು ನೋಡ್ತಾರೆ ಹೊರತು ಯಾರೂ ಕೈ ಹಿಡಿದು ಸಹಾಯ ಮಾಡಲ್ಲ. ಕೇವಲ ಅಪ್ಪ ಅಮ್ಮ ಬಿಟ್ಟರೆ, ಅಪ್ಪ ಅಮ್ಮ ಮಾತ್ರ ಈ ಪ್ರಪಂಚದಲ್ಲಿ ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಅಪ್ಪ ಅಮ್ಮ ಬಿಟ್ಟರೆ ನಿಮ್ಮ ಕೈ ಹಿಡಿಯೋರು ಯಾರೂ ಇರಲ್ಲ. ಕನಿಷ್ಠ ಕೆಲವರು ಅಂತಮ್ಮಂದಿರು ಕೈ ಹಿಡಿಬೇಕಂತ ಇದ್ರೂ ಅವ್ರ ಜೊತೆ ಇರೋಂಥ ಅವ್ರ ಹೆಂಡತಿಗಳು ಯಾರೂ ಕೈ ಹಿಡಿಯಕ್ಕೆ ಬಿಡಿಸಲ್ಲ. ಯಾಕೆ ಬಿಡ್ರಿ ನಿಮಗೆ ಅಂತ ಹೇಳ್ತಾರೆ. ಅದನ್ನು ಗೆರೆ ಹಾಕ್ದಂಗೆ ಇವ್ರು ಕೇಳ್ತಾರೆ. ಆದರೆ ನೀವೊಂದು ಒಳ್ಳೆ ರೇಂಜ್ಗೆ ಬೆಳೆದುಬಿಟ್ಟು ಚೆನ್ನಾಗಿದ್ದಾಗ ಎಷ್ಟು ಜನ ಹತ್ತಿರ ಬರ್ತಾರೋ, ಏನಾದರೂ ಬೈ ಮಿಸ್ ಆಗಿ ತೊಂದರೆಗಳಿಗೆ ಬಿದ್ದಾಗ, ನಿಮ್ಮ ವ್ಯಾಪಾರ ಅದು ವಹಿವಾಟುಗಳು ಲಾಸ್ ಆದಾಗ ನಿಮ್ಮನ್ನು ಕೈ ಹಿಡಿಯೋರು ಯಾರಿರಲ್ಲ. ಈ ಕೆಲವರು ಬೆಲ್ಲದ ಹತ್ರ ನೊಣಗಳು ಬರೋ ರೀತಿಯಲ್ಲಿ ಸ್ನೇಹಿತರು ಸ್ನೇಹಿತರು, ಫ್ರೆಂಡ್ಸ್, ದೋಸ್ತ್ ಅಂತ ಹೇಳಿ ಬರ್ತಾರೆ ನೋಡಿ, ಅವರಷ್ಟು ಅವರು ಕೂಡ ಬರಲ್ಲ. ಅವರೆಲ್ಲ ಅಟ್ರಾಕ್ಷನ್ ಅಷ್ಟೇ, ನಿಮ್ಮ ಹತ್ರ ಇರೋ ಹಣಕ್ಕೋಸ್ಕರ ಬರ್ತಾರೆ. ನೀವು ಬೇಕಾದ್ರೆ ಒಂದು ನಿಮಗೆ ನಿತ್ಯ ಜೀವನದಲ್ಲಿ ಅನುಭವ ಆಗಿರೋವ್ರಿಗೆ ಗೊತ್ತಾಗುತ್ತೆ. ನಿಮ್ಮ ಕಷ್ಟ ಬಂದಿದೆ, ಹಣ ಬೇಕಂದರೆ ಯಾವ ಫ್ರೆಂಡು ಫೋನ್ ತೆಗಿಯಲ್ಲ, ಯಾವ ಫ್ರೆಂಡು ಸಹಾಯ ಮಾಡಲ್ಲ.
ಇಲ್ಲ ಅಂತ ಹೇಳಿ ತಪ್ಸ್ಕೊತಾರೆ ಹೊರತು ಯಾರು ಬರಲ್ಲ. ಹಾಗಾಗಿ ನಿಮ್ಮ ಹತ್ರ ಏನಾದರೂ ಹಣ ಇದ್ದು ಹೊಸ ಹೊಸ ವ್ಯಾಪಾರ ಮಾಡಬೇಕಾದ್ರೂ ಇಲ್ಲ ಹೊಸ ಒಂದು ಏನಾದರೂ ಹೊಸ ದಾರಿ ಹಿಡಿಬೇಕಾದ್ರೆ ತುಂಬ ನೂರು ಸಮಯ ಯೋಚನೆ ಮಾಡಿ ನೀವು ಮುಂದೆ ಹೋಗಿ. ಯಾಕಂದರೆ ನಿಮ್ಮ ಹತ್ರ ಇರುವಂಥ ಹಣ ಏನಾದರೂ ಕಳೆದು ಹೋದರೆ ಇವತ್ತು ಯಾರು ಕೈ ಹಿಡಿಯಲ್ಲ. ಯಾಕಂದರೆ ನನ್ನ ಕಣ್ಣು ಮುಂದೆನೇ ಬೆಳೆದಿರೋರು ನೋಡಿದ್ದೀನಿ, ಬೆಳೆದ್ಬಿಟ್ಟು ಚೆನ್ನಾಗಿ ಅಕಸ್ಮಾತಾಗಿ ಹೊಸ ಲೈನ್ಗೆ ಹೋಗಿ ಕೈ ಸುಟ್ಕೊಂಡು ಆ ರೀತಿ ಲಾಸ್ ಆದಾಗ ಅವರ ಜನ ನೋಡೋದು, ಅವರ ಅಣ್ಣ ತಮ್ಮಂದ್ರು ಸಹಾಯ ಮಾಡಿಲ್ಲ, ಅವರ ಫ್ರೆಂಡ್ಸ್ ಸಹಾಯ ಮಾಡಿಲ್ಲ ಅಂತ ನಮ್ಮ ಹತ್ರ ಒಂದು ಮಾತಾಡ್ತಿರ್ತಾರೆ. ಅಂಥ ಸಂದರ್ಭಗಳೆಲ್ಲ ನೋಡಿದಾಗ ನೋಡಿ, ಇವರು ಚೆನ್ನಾಗಿದ್ದಾಗ ಎಲ್ಲ ಅಕ್ಕಂದಿರು ಅಣ್ಣ ತಮ್ಮಂದಿರು ಎಲ್ಲ ಬರ್ತಿದ್ರು. ಇವತ್ತು ಏನೋ ಒಂದು ಹೊಸ ಬಿಸ್ನೆಸ್ಗೆ ಹೋದ್ಮೇಲೆ ಸ್ವಲ್ಪ ಏನೋ ಸಮಸ್ಯೆಯಲ್ಲಿ ಬಿದ್ದಿದ್ದಾರೆ ಅಂಥೇಳಿ ಯಾರು ಇವ್ರ ಕೈ ಹಿಡಿತಿಲ್ಲ ಅಂತ ಹೇಳಿ ಒಂದು ಸ್ವಲ್ಪ ನೋವು ತರುವಂತಹ ಗಮನಗಳು ನೋಡಿದ್ದೀನಿ. ಹಾಗಾಗಿ ಈ ಸಂದೇಶ ನಿಮಗೆ ತುಂಬ ನಿತ್ಯ ಜೀವನದಲ್ಲಿ ಅನುಕೂಲಕರವಾಗುತ್ತದೆ. ಯಾಕಂತ ಹೇಳಿದ್ರೆ ನೀವು ಗಮನಿಸಿರ್ಬೋದು, ಇಲ್ಲ ನಿಮಗೆ ತುಂಬ ಕಷ್ಟ ಬಂದಾಗ ಯಾವನೊಬ್ಬನೂ ಆಗಲ್ಲ. ಆದರೆ ಅಪ್ಪ ಅಮ್ಮ ಅಷ್ಟೇ, ಯಾರೋ 100ಕ್ಕೆ ಒಂದು 2% 3% ಅಣ್ಣ ತಮ್ಮಂದಿರಾಗ್ತಾರೆ, ಉಳಿದವರು ಯಾರೂ ಆಗಲ್ಲ. ಅವ್ರೇನೋ ಸಹಾಯ ಮಾಡೋಣ ಅಂದರೂ ಅವ್ರ ಜೊತೆ ತಾಲಿ ಕಟ್ಸ್ಕೊಂಡು ಬಂದಿರೋಂತಹ ಅವ್ರ ಹೆಂಡ್ತಿರು ಯಾರೂ ಸಹಾಯ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಸ್ವಲ್ಪ ನಿತ್ಯ ಜೀವನದಲ್ಲಿ ನೀವು ಮಾಡುವಂಥ ಹೊಸ ವ್ಯಾಪಾರ ವಹಿವಾಟಿಗೆ ಸ್ವಲ್ಪ ಯೋಚನೆ ಮಾಡಿ ಮಾಡಿ ಮುಂದಕ್ಕೆ ಹೋಗಿ. ಕಷ್ಟಕ್ಕೆ ಬಿದ್ದರೆ ಅಕಸ್ಮಾತ್ ಲಾಸ್ ಆದಾಗ ಯಾರೂ ಕೈ ಹಿಡಿಯಲ್ಲ. ಹಾಗಾಗಿ ಈ ಸುದ್ದಿಯನ್ನು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.